ಹ್ಞೂ ನಮಸ್ಕಾರ ಶ್ರೀನಿವಾಸ್ ಅವ್ರಿಗೆ.
ನಮಸ್ತೆ ಗುರುವೇ.
ಆ, ಸ್ನೇಹಿತರೆ, ಇವತ್ತು ನಾನು ಹೊಸದುರ್ಗ ಏರಿಯಾಕ್ಕೆ ಬಂದಿದ್ದೀನಿ. ಇದು ಊರ ಹೆಸರು ಯಾವುದು?
ಗೂಳಿ ಹೊಸಳ್ಳಿ.
ಗೋಳೆ ಹೊಸಳ್ಳಿ.
ಹ್ಞೂ
ಆ, ನಾನು ಗೋಳೆ ಹೊಸಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಇವರು ನಮ್ಮ ಬ್ರಹ್ಮವಿದ್ಯೆ ಸಾಧಕರು. ಈಗ ನೀವು ಬ್ರಹ್ಮವಿದ್ಯೆ ಸಾಧನೆ ಮಾಡಿದ್ರಲ್ಲ, ಈಗ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆ ನಿಮಗೆ, ಯಾವ ಥರ ಅನುಭವ ಆಗ್ತಾ ಇದೆ?
ಹಾಂ, ಆಗಿದೆ. ಕೆಳಗೆ ಮೂಲಾಧಾರ ಚಕ್ರದಿಂದ
ಹ್ಞೂ
ನನಗೆ ಮೊದಲೇ ಆಗಿದ್ದು ಅಷ್ಟ ಈಗೊಂದು ಒಂದೂವರೆ ಎರಡು ತಿಂಗಳ ಹಿಂದೆ ಮೇಲಕ್ಕೊಂಥರ ಕಪ್ಪೆ ಥರ ಕುಪ್ ಕುಪ್ಪನಂಗೆ ನೆಗೀತು.
ಹ್ಞೂ ಹ್ಞೂ
ಈಗ ಒಂಥರ ಸುರ್ರನಂಗೆ ಎದ್ದೇಳ್ತೈತೆ.
ಎದ್ದೇಳ್ತಾ ಇದೆ.
ಹಾಂ, ಸುರ್ರನಂಗೆ ಎದ್ದು ಒಂದು ಹೊಟ್ಟೆ ಭಾಗ ಹೃದಯ ಭಾಗಕ್ಕೆ ಬಂದು ಮತ್ತೆ ಕೆಳಗೆ ಇಳಿತೈತೆ.
ಹಾಂ, ಅದು ಅನಾಹತ ಚಕ್ರ ಅಂತ ಕರೀತಾರೆ.
ಅನಾಹತ ಚಕ್ರ.
ಆ ಅನಾಹತ ಚಕ್ರಕ್ಕೆ ಬರ್ತಾ ಇದೆ ಈಗ,
ಹಾಂ, ಬಂದು ಇಳಿತೈತೆ ಹಂಗೆ.
ಬಂದು ಇಳಿತಾ ಇದೆ.
ಹಾಂ, ಬಂದು ಇಳಿತೈತೆ.
ಹ್ಮ್, ಈಗ ಪ್ರತಿನಿತ್ಯ ಸಾಧನೆ ಮಾಡ್ತಾ ಇದ್ದೀರಿ, ಆಮೇಲೆ ದೇವಿ ಪಾರಾಯಣನೂ ಮಾಡ್ತಾ ಇದ್ದೀರಿ.
ಹಾಂ, ದಿನ ಮಾಡ್ತಾರೆ, ದೇವಿ ಪಾರಾಯಣ ಮಾಡ್ತಾರೆ.
ಈಗ ನಿಮಗೆ ಅನ್ನಿಸ್ತಾ ಇದೆ ಅಲ್ವಾ, ಇದರ ಈ ಸಾಧನೆಯಲ್ಲಿ ರಿಯಾಲಿಟಿ ಇದೆ ಅಂತಂದು?
ರಿಯಾಲಿಟಿ ಇದೆ. ಮುಂದಿನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಅನುಭವಗಳು ಇನ್ನೂ ಭಾಳ ಬೇಕು.
ಹ್ಞೂ ಹ್ಞೂ ಅನುಭವನೂ ಆಗುತ್ತೆ ಅಂತ ನಿಮ್ಮದು.
ಆ ಅನುಭವನೂ ಆಗ್ತೈತೆ. ಇದನ್ನೇ ಇನ್ನೊಂದು ತಿಂಗಳು ಇದನ್ನು ಮಾಡಿದ್ರೆ ನನಗೆ ವಿಶುದ್ಧಿ ಮೇಲೆ ಎದ್ದು ಹೋಗ್ತೀನಿ, ಮುಂದಕ್ಕೆ ಮೇ ಮೇಕತ್ತು.
ಹ್ಞೂ ಹ್ಞೂ ಈಗ ನೀವು ನನಗೆ ಹೇಳಿದರೆ ಬ್ರಹ್ಮ ರಾಕ್ಷಸಿಯನ್ನು ನಾನು ಪ್ರತ್ಯಕ್ಷವಾಗಿ ನೋಡಿದ್ದೀನಿ ಅಂತ ಹೇಳಿದ್ರಿ ಅಲ್ವಾ?
ಹಾಂ ಹಾಂ, ಹೌದು ಗುರು, ನೋಡಿದ್ದೀನಿ ನೋಡಿದ್ದೀನಿ.
ನೀವು ಅದನ್ನು ನೀವು ಯಾವಾಗ ನೋಡಿದ್ರಿ, ಹೇಗೆ ನೋಡಿದ್ರಿ, ಅದರ ನಿಮ್ಮ ಅನುಭವ ಹೇಳಿ.
ಹಾಂ ಹಾಂ,
ಈಗ ಎಷ್ಟು ವರ್ಷ ಆಯ್ತು ನೀವು ನೋಡಿ ಅದನ್ನು?
ಈಗಾಗಲೇ ಒಂದು ಹದಿನೈದು ವರ್ಷ ಅದನ್ನು ನೋಡಿದ್ದೀನಿ.
ಹದಿನೈದು ವರ್ಷ ಆಯಿತು. ಹಾಂ, ಎಲ್ಲಿ ನೋಡಿದ್ದು ಅದನ್ನು?
ನಮ್ಮ ತೋಟದ ಹತ್ರ ನಾವು ಜೋಳ ಹಾಕಿದ್ವಿ, ಹಂದಿ ಕಾಯಕ್ಕೆ ಹೋಗ್ತಿದ್ವಿ.
ಹ್ಞೂ ಹ್ಞೂ
ಹಂದಿ ಕಾಯಕ್ಕೆ ಹೋದಾಗ ನಾನು ಯಾತೋ ಬೆಳಗಿನ ಜಾವ ಒಂದು ಮೂರು ಗಂಟೆ, ಎರಡು ಮುಕ್ಕಾಲು ಮೂರು ಗಂಟೆ ಹಂಗೆ ರಾತ್ರಿ ಮ ನಡುಮಧ್ಯ ರಾತ್ರಿ
ಹ್ಞೂ ಹ್ಞೂ
ಒಂಥರ ಹೆಣ್ಮಕ್ಳು ಧ್ವನಿ ಥರ ಅರ್ಸೋದು.
ಹ್ಞೂ
ನಾನು ಮಗ್ಳಿಗೆ ಯಾರು ನನ್ನ ಎದುರ್ಸಕ್ಕೆ ಮಾಡ್ತಿದ್ದಾರೆ, ಮಂಚಿಗೆ ಮಂಚಿಗೆ ಹಾಕಿದ್ನಲ್ಲ ಅವಾಗ.
ಹ್ಞೂ
ಸರಿ, ಯಾರು ಎದುರ್ಸಕ್ಕೆ ಮಗ್ಳು ಅಲ್ದನ್ನ, ಏ ನೀನು ಎದುರಿಸ್ತದೀಯ ಎದುರಿಸ್ತದೀಯ ಅಂತ ನಾನು ಅವನ್ನ ಬೈದೆ.
ಹ್ಞೂ
ಅವನು ನೋಡಿದಾನೆ, ಅವನು ಗೊತ್ತಾಯ್ತು, ಅವನು ಸುಮಾರು ಅವನು ಅಳಬ ಅಲ್ಲೇ ಒಂದು ಅರವತ್ತೈದು ಎಪ್ಪತ್ತು ವರ್ಷದವನು, ಇಂಥ ತಗೈತೆ ಅಂತ ಅವನು ಸುಮ್ಮ ದುಡ್ಡು ಓದ್ಕೊಂಡು ಮಕ್ಕಂಬಿಟ್ಟಿದ್ದ.
ಹ್ಞೂ ಹ್ಞೂ
ನಾನು ಇವನೇ ಎದುರಿಸ್ತದನ ಅಂತ ಹೋದೆ. ಅಲ್ಲಿ ಅಷ್ಟು ದೊಡ್ಡ ಮೇಳಿಗಳು, ಆ ಸಾಲಗಳ ಮೇ ಮೇಳಿಗಳಾಗ ಒಂದು ಪಾಯಿಂಟು ಗಾಳಿಲ್ಲ, ಒಂದು ತೆಂಗಿನ ಗಿರಿನೂ ಹೋಗಲಾಡ್ತಿಲ್ಲ, ಒಂದು ಗಿಡದ್ದು ಒಂದು ಎಲೆನೂ ಹೋಗಲಾಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಮ ಲಂಟನ್ನು ರೋಜಾ ಪೇ
ಹ್ಞೂ ಈಗ
ಆ ಒಂದು ರೋಜಾ ಮೇಲೆ ಲಂಡನ್ ಮೇಳಿಗೆ ಕಲ್ ತಗೊಂಡು ಹೊಡೆದ್ಬಿಟ್ಟೆ.
ಹ್ಞೂ
ಹೊಡೆದಾಗ ಅದೇ ಮಾಡ್ತು ಬರ್ರ ಮುಸ್ ಅಂತ ಎದ್ದು ಬಿಡ್ತು ಮ್ಯಾಕೆ.
ಹ್ಞೂ ಬ್ರಹ್ಮ ರಾಕ್ಷಸ.
ಬ್ರಹ್ಮ ರಾಕ್ಷಸ. ನನಗೆ ಅದು ಬ್ರಹ್ಮ ರಾಕ್ಷಸ ಅನ್ನೋದು ಗೊತ್ತಿಲ್ಲ, ದೆವ್ಗಿವಿನಂತ ನಾನು ನಮ್ಮ ನಾನು ಮಾಡ್ಕೊಂಬಿಟ್ಟೆ.
ಹ್ಞೂ
ದೆವ್ವ ಆದರೆ ಒಬ್ಬ ಮನುಷ್ಯನ ಹೈಟ್ ಇರ್ತವೆ, ಇಲ್ಲ ಒಂದು ಹೆಣ್ಣಾಳಿ ಅವ್ರು ಸತ್ತರ ಎಷ್ಟು ಹೈಟ್ ಇರ್ತಾರೆ ಅಷ್ಟಿರ್ತಾರೆ, ಇಲ್ಲ ಗಂಡಸಾದರೆ ಅವ್ನು ಎಷ್ಟು ಹೈಟ್ ಇರ್ತಾನೆ ಅಷ್ಟಿರುತ್ತೆ.
ಹ್ಞೂ ಹ್ಞೂ
ಅದು ಮುಖ ಆ ದೆವ್ವನು ನೋಡಿದ್ದೀನಿ, ಆದರೆ ಇದು ದೆವ್ವ ಅಲ್ಲ, ಆಕಾಶಕ್ಕೂ ಭೂಮಿಗೂ ಒಂದೇ ಆಗ್ಬಿಡ್ತು.
ಹ್ಞೂ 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 ಯಾವ ಕಲರಲ್ಲಿ ಇತ್ತದು?
ನಮ್ಮ ನೆರಳಿನ ಥರ, ನೆರಳಿನ ಕರ್ರಗಿತ್ತು ಉದ್ದಕ್ಕೆ.
ನೆರಳಿನ ಥರ ಕಪ್ಪು. ಹ್ಞೂ ಹ್ಞೂ ನೀವು ಮಾತಾಡ್ಸೋಕೆ ಪ್ರಯತ್ನ ಮಾಡಿದರೆ?
ಮಾತಾಡ್ಸಿದ್ ನನಗೆ ಸ್ಟಾರ್ಟಿಂಗ್ ಎದ್ರಿಬಿಟ್ಟೆ.
ಹ್ಞೂ
ಎದ್ರಿದಾಗಂದ್ರೆ ಮೈ ಕೂದಲೆಲ್ಲ ಪ್ರತಿಯೊಂದು ರೋಮ ಹಿಂಗೆ ನೋಡ್ಕೊಂಡ್ರು ಒಳ್ಳೆ ಚಂದ್ರ ಬೆಳಕು ಸೇಮ್ ಈಗ ಅಗಲ ತೆಂಗಿರುತ್ತೆ ಹಂಗೆ ಇದ್ದೆ.
ಹ್ಞೂ
ನೋಡ್ಕೊಂಡೆ ಮೈ ಕೂದಲು ತಲೆ ಕೂದಲ ನೆಟ್ಕಾಗ್ಬಿಟ್ಟು ತಲೆ ಗಿಮ್ಮಂದ್ಬಿಡ್ತು ಅಂತ ಒಂದ್ಸತಿಯ.
ಹ್ಞೂ ಹ್ಞೂ
ಆಮೇಲೆ ಒಂದು ಎರಡು ನಿಮಿಷ ನೋಡಿದೆ, ಇನ್ನೇನು ಅದು ಬಿಟ್ಟು ಹಂಗಿಲ್ಲ, ಅದೇ ನಾನು ತಿನ್ನಕ್ಕೆ ಹೋಗಿ ನಿಂತೈತಿ, ಏನು ಸುಡುಗಡೆ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಕ್ವಾನಿ ಸೀಟ್ ಬಂದ್ಬಿಡ್ತು ಧೈರ್ಯ ತಕ್ಕಂದು, ಏನು ನಿಂದು ಇಷ್ಟೇನೆ ಇನ್ನು ಯಾತದನ ಐತಿ ಅಂತ ಕೇಳಿದೆ.
ಹ್ಞೂ ಹ್ಞೂ
ಆವಾಗ ಅದು ಇನ್ನೊಂದು ಎರಡು ನಿಮಿಷ ನೋಡ್ತು, ಬಾ ಮತ್ತು ನೀನ ನೀನನ ಇದ್ರೆ ಹಿಂಗೆ ಸೌಂಡ್ ಮಾಡಿದ್ರೆ ಅಂದಿನ ಹೋಗ್ತವೆ, ದಿನ ಬಂದು ನೀನನ ಹಂದಿಕಾಯಿ ಅಂತ ನಾನು ಸೈ.
ಹ್ಞೂ ಹ್ಞೂ ಹ್ಞೂ
ಆವಾಗ ಮೇಲ್ಕ ದಾರಿ ಹಿಂಗೆ ಅಡ್ಡ ಸೀದಾ ಉದ್ದಕ್ಕೆ ಸುಮಾರು ಕಿಲೋಮೀಟ್ರ್ ದೂರ ಆಗ್ಬಿಡ್ತದು.
ಹ್ಞೂ ಹ್ಞೂ ಉದ್ದಕ್ಕೆ ಮಲಗಿಬಿಡ್ತೇವೆ.
ಉದ್ದಕ್ಕೆ ಹಿಂಗೆ ಏಕ ಮನೆಗೆ ಬಿಡ್ತು, ಹಿಂಗೆ ಉದ್ದು ಹಿಂಗೆ ಉದ್ದಕ್ಕೆ ನಿಂತಿದ್ದು ಹಿಂಗೆ ಅಡ್ಡ ಮನಿಗೆ ಮತ್ತೆ ಮೇಲೆ ಸಮುದ್ರದ ಅಲೆ ಥರ ಅಲೆ ಥರ ಹಂಗೆ ಮ್ಯಾಕು ಕೆಳಕು ಮ್ಯಾಕು ಕೆಳಕು ಆಡ್ತೈತಿ.
ಹ್ಞೂ ಹಾಂ
ಅಲ್ಲಿಗೂ ಒಂದು ನಿಮಿಷ ನನ್ನ ತಲೆ ಮೇಲೆ ಆಡ ಆಡ್ತೈತಿ ಅದು.
ಹಾಂ ಓಹೋ ಹೋ ಹೋ.
ಓ ಇಷ್ಟೇನ ನಿಂದು ಮಾತಾಡು ಅಂದೆ, ಮಾತಾಡಲಿಲ್ಲ ಅದು.
ಹ್ಞೂ ಹ್ಞೂ ಆಮೇಲೆ ಹೋಗ್ಬಿಡ್ತು.
ಆಮೇಲೆ ಮುಂದಕ್ಕೆ ಈ ಒಂಥರ ಆರ್ ಆರ್ ಸಿನಿಮಾದಾಗೆ ಒಂಥರ ಸೌಂಡು ಭೋರ್ಗರಿಯ ಸೌಂಡ್ನಾಗ ಹೊರಟು ಬಿಡ್ತು.
ಹ್ಞೂ ಆ ಸೌಂಡ್ ಮಾಡ್ಕೊಂತ ಹೋಗ್ಬಿಡ್ತು.
ಸೌಂಡ್ ಮಾಡ್ಕೊಂಡೆ ಹೋಗ್ಬಿಡ್ತದು ಸೀದಾ.
ಓ ಓ ಒಳ್ಳೆಯ ಅನುಭವ ನಿಮ್ದಾಗಿ.
ಅದು ಸುಮಾರ್ಕ್ ಹೋಗ್ಲಿಲ್ಲ ಅದು.
ಹಾಂ,
ಇನ್ನೊಬ್ಬ ಇನ್ನೊಬ್ಬ ಬಾಯ್ದ್ರೆ ಇನ್ನೇ ಸೈ ಅವನು.
ಅಂದರೆ ನಿಮಗೆ ಭಯ ಆಗಿಲ್ಲ.
ಇಲ್ಲ, ಭಯ ಪಡಲಿಲ್ಲ.
ಈಗ ದೆವ್ವ ನೋಡಿದ್ರಿ ಅಂದಲ್ಲ, ಅದು ಯಾವಾಗ ನೋಡಿದ್ರಿ?
ದೆವ್ವ ಹಿಂಗೆ ತೋಟ ತಕೊ ಮಲಗಿದ್ವಿ ನಾನು ನಮ್ಮ ಅಣ್ಣ.
ಹ್ಞೂ
ಅವನು ಸ್ವಲ್ಪ ಹಿಂಗೇನೋ ತಲುಪು ಮಾಡೋನು, ಯಾಕತ್ರ ಒಂದು ಸ್ವಲ್ಪ ನೀರು ಕಟ್ಟಕ್ಕೆ ಹೋದ್ವಿ, ಕರೆಂಟು ಸರ್ವತ್ನ ಬರ್ತದೆ ಎರಡು ಗಂಟೆ ಹಂಗೆ ಅಂತಂದು.
ಹ್ಞೂ ಹ್ಞೂ ಹ್ಞೂ
ನಾವು ಸುಮಾರು ಹನ್ನೆರಡುವರೆಗೂ ಮಕ್ಕಂದ್ವಿ.
ಹ್ಞೂ
ಸೊಳ್ಳೆ ಬಾರಿ ಕಡಿಯವು ಅಲ್ಲೇ ಅವ್ರ ಅಣ್ಣ ಹೆಂಡ್ತಿ ತೀರ್ಕೊಂಡು ಹೋದ್ರು.
ಹ್ಞೂ
ತೀರ್ಕೊಂಡು ಒಂದು ಮೂರು ತಿಂಗಳು ಆಗಿತ್ತು. ಈ ಮೂರಿಲ್ಲ ಒಂದುವರೆ ತಿಂಗಳು ಎರಡು ತಿಂಗಳಿಂದ ಹೊಸ ಗುಡ್ಡಿನ್ನು ಮ್ಯಾಗಳ ಹೂನಾರು ಸಹ ಒಣಗಿರಲಿಲ್ಲ.
ಹ್ಞೂ
ಕಾಯಿ ಪಾಯಿ ಈ ದಿವಸ ಕಾಲ ಮಾಡ್ದವೆಲ್ಲ ಬಿದ್ದಿದ್ವು.
ಹ್ಞೂ
ನಾನು ಇನ್ನೇನು ಗೊತ್ತು ಸಿಗಪ್ಪ ಹೆಂಡ್ತಿ ಯಾರು ನನಗೆ ಗೊತ್ತಲ್ಲ.
ಹ್ಞೂ
ಆವಾಗ ಅದು ಒಳ್ಳೆ ಕಾಟಕ್ಕೆ ಸುಮ್ಮ ಕಣ್ಣು ಬಿಚ್ಕೊಂಡು ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದೆ. ರಗ್ ಬೇರೆ ತಗೊಂಡೋಗಿರಲಿಲ್ಲ.
ಹ್ಞೂ
ನಮ್ಮ ಮೈ ಮಗಳು ಪಂಜನೆ ಹೊತ್ಕೊಂಡು ಸುಮ್ಮ ಮಕ್ಕಂದಿದ್ವಿ.
ಹ್ಞೂ
ಆಗ ಬಂದು ಹಿಂಗೆ ನೋಡಿದೆ, ಅದು ಕಾಲು ದಶೆಗೆ ಬಂದು ನಿಂತ್ಕೊಂಡ್ಬಿಡ್ತು.
ಹ್ಞೂ
ಅದು ಬೆಳ್ಳಗಿತ್ತು ಅದು ಹೊಗೆ ಥರ.
ಹಾಂ, ಹೊಗೆ ಥರ ಬೆಳ್ಳಗೆ.
ಆಮೇಲೆ ಜಡೆ ಎಲ್ಲ ಪೂರ್ತಿಯ ಸೊಂಟದವರೆಗೂ ಜಡೆ, ಆಯ್ ಮುಂದೆ ಒಂದು ಸ್ವಲ್ಪ ಬಚ್ಚು ಬಾಯಿ ಎಲ್ಲ ನೀಟಾಗಿ ನೋಡಿದೆ.
ಹ್ಞೂ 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 ಅದು ಬೊಚ್ಚಬಾಯಿ ಕೂಡ ಕಾಣ್ತೀವಿ ನಿಮಗೆ.
ಬಚ್ಚು ಬಾಯಿ ಸೇಮ್ ಮುಖ ಆಯ್ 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 ಹೆಂಗಿತ್ತು ಹಂಗೆ.
ಮಾತಾಡ್ತಾ ನಿಮ್ಮ ಜೊತೆಗೆ?
ಇಲ್ಲ ನಾನು ಮಾ ನಾನು ನಾನೇ ಮಾಡಿದ ಮಗ್ಳಿಗೆ ತಿಪ್ಪಡ ನಾ ನಮ್ಮ ಅಣ್ಣ ಇದ್ನಲ್ಲ,
ಹ್ಞೂ
ಅಣ್ಣ ಹೆಂಡ್ತಿಯಲ್ಲ, ಏ ಅಣ್ಣ ಅಣ್ಣ ನಿಮ್ಮ ಅಣ್ಣ ಹೆಂಡ್ತಿಗೆ ಬಂದಳ್ ಕಣಲ್ಲ, ದೆವ್ವ ಇದ್ದಳ್ ಕಣಲ್ಲ ಅಂತ.
ಹ್ಞೂ ಹ್ಞೂ ಅದು ಹಾಂ
ಅವನು ಏ ಸುಮ್ಮ ಕಳತ್ಲ ಯಾತದ್ದು ಇಲ್ಲ ಅಂತ ಅವನಂದ.
ಹಾಂ
ನಾನು ಹಿಂಗೆ ನೋಡ್ತಿದ್ನಲ್ಲ, ಅದು ಹಿಂಗೆ ನನ್ನ ಕಾಲು ಹಿಂಗೆ ಬಂದು ನನ್ನ ನಂಬಿಕೆ ಮುಡ್ತು.
ಹಾಂ ಹಾಂ
ಆಮೇಲೆ ಅದ್ರ ಹತ್ರ ನಾನು ಕುಸ್ತಿ ಆಡಿ ಸುಮಾರು ಒಂದು ಗಂಟೆಗಟ್ಟಲೆ ಆಡಿದೆ.
ಹಾಂ
ಒಂದು ಕಾಲಗಳು ಬೆಳ್ಳು ಕೈಗಳು ಬೆಳ್ಳು ಹಿಂಗೆ ಹಿಂಗೆ ಒಂದೊಂಗಿಲ್ಲ.
ಹಾಂ ಹಾಂ ಹಂಗೆ ನಿಶ್ಚಲವಾಗಿ ಬಾಡಿಯೆಲ್ಲ ನಿಶ್ಚಲವಾಗಿಬಿಟ್ಟಿತ್ತು.
ಏ ಬಾಡಿ ಪೂರ್ತಿ ಹಿಂಗೆ ನಾನು ನನ್ನ ಮೈಂಡ್ ಎಲ್ಲ ಕರೆಕ್ಟಾಗೈತೆ.
ಹ್ಞೂ
ನಾನು ಏನ ಮಾಡಿ ತಪ್ಪಿಸಿ ಕೊಸರ್ಬೇಕು ಅಂತ ನೋಡ್ತಿದ್ದೆ, ನನ್ನ ಕೈಲಿ ಆಗ್ತಿಲ್ಲ.
ಹ್ಞೂ
ಆಮೇಲೆ ಒಂದು ಕಡೆ ಹಿಂಗೆ ನಿಧಾನಕ್ಕೆ ತ್ರಾಸು ಮಾಡಿ ತ್ರಾಸು ಮಾಡಿ ಹಿಂಗೆ ಗೋಡೆ ಆಗ್ಬಿಟ್ಟೆ.
ಹ್ಞೂ ಹ್ಞೂ
ಗೋಡೆ ಆದನೆ ಎದ್ಬಿಟ್ಟೆ. ಆ ಗೋಡೆ ಆದ ನನ್ನ ಕೈ ಬಿಟ್ಬಿಡ್ತು. ಹಂಗೆ ಅಂಗ್ರದಲ್ಲೇ ಇದ್ದನ್ನ ಹಂಗೆ ಮಗ್ಲಾಗಿ ಎದ್ಬಿಟ್ಟು ಆಮೇಲೆ ಸೀದಾ ಗುಡ್ಗೆ ಹೋಗಿ ದಪ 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 ಕಾಲಗಳು ತಗೊಂಡು ಒಯ್ದುಬಿಟ್ಟೆ.
ಹ್ಞೂ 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 ಅದಕ್ಕೆ
ಅದಕ್ಕೆ ಉಣಕೆರೆ ಗುಡ್ಡೆ ಮ್ಯಾಕ್ ಹೋಗ್ಬಿಟ್ಟೆ.
ಹಾಂ
ಹೋಗ್ಬಿಟ್ಟು ನನ್ನ ಕಾಲಗಳು ತಗೊಂಡು ಹೊಡೆದ್ಬಿಟ್ಟು ಆಮೇಲೆ ಸೈ ಮತ್ತೆ ನನ್ನ ನನ್ನಿಂದ ಬರಲೇ ಇಲ್ಲ ಅದು.
ಹ್ಞೂ ಅದು ಮತ್ತೆ ಕಾಣಲಿಲ್ವಾ?
ಇಲ್ಲ, ಹೋಗ್ಬಿಡ್ತದು, ಕಾಣಲೇ ಇಲ್ಲ. ನಾನು ಬಿಟ್ಟು ಹೋಗ್ಬೇಕಂತ ನೋಡಿದೆ, ಮತ್ತೆ ನನ್ನ ಮೈಗಳಿಂದ ಎದ್ದಿದ್ದು ನೋಡಿದೆ, ಮತ್ತೆ ಎದ್ದೋಗಿದ್ದು ನೋಡಿದೆ.
ಹ್ಞೂ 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 ಮೈಯಲ್ಲಿಂದ ಎದ್ದೋಗಿದ್ದು ನೀವು ನೋಡಿದರೆ. ಓ ಹ್ಞೂ ಹ್ಞೂ ಮತ್ತು ಈ ಥರ ಆಮೇಲೆ ಮತ್ತೆ ಕಾಣಿಸ್ಕೊಂಡಿಲ್ಲ, ಮತ್ತು ಈ ಥರ ಏನು ಅನುಭವ ಆಗಿಲ್ಲ.
ಸೀದಾ ಗುಡ್ಡೆ ಕಡಿಕೆ ಹೋಗ್ಬಿಡ್ತು. ಎಲ್ಲಿ ಉಣಕಿತ್ತು ಅಲ್ಲಿಗೆ. ಇಲ್ಲ, ಮತ್ತೇನು ಬರಲೇ ಇಲ್ಲ. ಇಲ್ಲ, ಮತ್ತೇನು ಆಗಲಿಲ್ಲ. ಮತ್ತು ಬೇರೆ ಬ್ರಹ್ಮ ರಾಕ್ಷಸಗಳು ಸುಮಾರು ಮೂರು ಸತಿ ನೋಡಿದ್ವಿ.
ಮೂರು ಸಲ ನೋಡಿದ್ರಿ.
ಇದೆ ಒಳ್ಳ ಹಿಂಗೆ ನಡ್ಕೊಂಡು ಸರ್ವತ್ನಾಗ ನಾನು ಎರಡು ಗಂಟೆ ಮೂರು ಗಂಟೆ ಹಿಂಗೆ ಹಿಂಗೆ ಬಸ್ ಇರಲಿಲ್ಲ ಆ ಟೈಮ್ನಾಗ, ಎಲ್ಲಿಗೋ ಹೋಗಿದ್ದೆ, ಚಿಕ್ಕಮಂಗ್ಳೂರು ಹೋಗಿದ್ದೆ, ನಡ್ಕೊಂಬರ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಯಾರು ಕ ಸರ್ವತ್ನಾಗ ಯಾರು ಬೈಕು ಏನೋ ನಿಲ್ಲಿಸಲ್ಲ.
ಹ್ಞೂ
ಆವಾಗ ಇಂಥ ಆಳದಾಗೆ ಇದೇ ಆಳದಾಗೆ ನಾನು ಬಂದೆ. ನನ್ನ ಈಗ ಹಳ್ಳ ನಂಗೆ ಆ ಕಡೆ ಹಿಂಗೆ ಹತ್ತಿ ಬರೋಕ್ಕೂ ನನಗೆ ಜಾಗ ಇಲ್ಲ, ಈ ಕಡೆ ರೋಡಿಗೆ ಬರೋಕ್ಕೆ.
ಹ್ಞೂ
ಆವಾಗ ಇನ್ನೇನು ಇಲ್ಲಿ ನಾನು ಇಲ್ಲೇ ಬರ್ಬೇಕಲ್ಲ ಸೇತುವೆ ಮೇಲೆ, ಅದೇನು ಮಾಡ್ರು ಹೋಗಂಗಿಲ್ಲ.
ಹ್ಞೂ ಹ್ಞೂ
ಕೊನೆಗೂ ಅದಕ್ಕೊಂದು ಸತಿ ಕಲ್ ತಗೊಂಡು ಹೊಡೆದ್ಬಿಟ್ಟು.
ಬ್ರಹ್ಮ ರಾಕ್ಷಸಿಗೆ
ಹಾಂ, ಅವ ಸೀದಾ ಹಿಂಗೆ ಹಿಂಗೆ ಗುಡ್ಡದ ಮೇಲೆ ಹಾಸಿ ಹೋಗ್ಬಿಡ್ತದು.
ಈ ಗುಡ್ಡದ ಮೇಲೆ ಹೋಗ್ಬಿಡ್ತು.
ಈ ಗುಡ್ಡದ ಮೇಲೆ ಹಾಸಿ ಮೇಲೆ ಹಾಸಿ ಅದು ಹಿಂಗೆ ಬರ್ರ ಬರ್ರಂತ ಸೌಂಡು ಬೋರ್ ಗರ್ಕೊಂಡು ಹೋಗ್ಬಿಡ್ತದು.
ಹ್ಞೂ ಹಾಂ, ಅದು ಹೋಗೋ ಮುಂದೆ.
ಹಾಂ, ಹೋಗ ಮುಂದ್ಗಡೆ.
ಓಕೆ, ನೀವು ಒಳ್ಳೆಯ ಅನುಭವನ ಮಾಡ್ಕೊಂಡಿದ್ದೀರಿ.
ಇಷ್ಟು ಅನುಭವ. ದೇವನ್ನು ಬ್ರಹ್ಮರಾಕ್ಷಸನ್ನ ಚೆನ್ನಾಗಿ ನೋಡಿದ್ವಿ,
ಪ್ರತ್ಯಕ್ಷವಾಗಿ ನೀವು ನೋಡಿದ್ದೀರ.
ಪ್ರತ್ಯಕ್ಷ ನೋಡಿದ್ವಿ. ಆ ದೈವದ ದೇವರ ದಯದಿಂದ ನಾನು ಹಂಗೇನಾದಾಗ ಇಲ್ಲಿ ಹೋಗ್ಲು ಆಂಜನೇಯನ ಗುಡಿ ಐತೆ, ಹೋದೇನೆ ಅಲ್ಲಿ ಹೋಗಿ ಕೈ ಮುಗಿದು ಅಡ್ಡ ಬಿದ್ದು ನಮ್ಮ ಮನೆಗೆ ಹೋಗ್ಲು ನಮ್ಮ ಮನೆದೇವ್ರು ಏನದವ ನಮ್ಮ ಫೋಟೋಗಳು ಅವೆಲ್ಲ ಅಲ್ಲೋಗಿ ಕೈ ಮುಗಿದು ಕೈ ಮುಗಿದು ಸುಮ್ಮಕ್ಕಂಬಿಡ್ತು.
ಹ್ಞೂ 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 ಈಗ ಕುಂಡಲಿನಿ ಯೋಗ ಸಾಧನೆ ಮಾಡ್ತಾಯಿದ್ರಿ, ಈಗಂತೂ ಇನ್ನೂ ಧೈರ್ಯ ಬಂದ್ಬಿಟ್ಟಿದೆ.
ಇನ್ನು ನಾವು ನಿಂಗೆ ನೇರವಾಗಿ ನಿಂತ್ರೆ ನಾ ಏನು ನೋಡೋಣ ತಗೊಂಡ್ಬಿಟ್ಟು ನೋಡೋಣ ನಾವೇನು ಮಾಡ್ಬೋದು.
ಓಕೆ ಓಕೆ.
ನಾವಂತ ಸ್ನೇಹಿತರ ಬಳಸಿ ನಾನು ಹೇಳು ಮಾತಾಡಿಸ್ತೀನಿ ಸರಿ, ಯಾವ ಮಾತಾಡಿಲ್ಲ ನನಗೆ ಇವತ್ತಿನವ್ರು.
ಹ್ಞೂ ಈಗ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಶಕ್ತಿ ಬಂದು ಮಾತಾಡ್ಸ್ತಾ ಇದೆ ಅಂದ್ರಲ್ಲ, ಅದೇ ಏನು?
ಅದು ನನಗೆ ಒಂದು ಸ್ವಲ್ಪ ಹಿಂಗೆ ಯಾತ್ಯತ್ತದ ಹಿಂಗೆ ವಾಮಾಚಾರದ ಅವು ಇವು ಎಲ್ಲ ಇದು ಮೊದಲಿದ್ವು.
ಹ್ಞೂ
ಇಲ್ಲೇ ನಮ್ಮ ಕರಿಯಮ್ಮ ದೇವಿ ಐತೆ, ಅಲ್ಲೋಗಿ ಏನವ ಹಿಂಗೆ ಆಗೋಗ್ಬಿಡ್ತು, ನೀನಿದ್ರೆ ಬಂದು ನನ್ನ ಮಾ ಏನಾದರೂ ನನಗೊಂದು ಕ್ಲೂ ಕೊಟ್ಟು ಇಲ್ಲ ಮಾತಾಡಿಸು ಇಲ್ಲ ನೆಟು ಮಾಡು ಅಂತಂದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ನನ್ನ ಮಾಡಿದ್ರೆ ಅವ್ರಿಗೇನು ಕೆಟ್ಟದ್ದು ಮಾಡಬೇಡ, ನನಗೊಂದು ಒಳ್ಳೇದು ಮಾಡು, ಅದನ್ನ ದೂರ ಮಾಡಿ, ಕೆಟ್ಟದನ್ನ ದೂರ ಮಾಡಿಬಿಡವ ಅಂದೆ.
ಹ್ಞೂ ಹ್ಞೂ
ಅವತ್ತು ನೈಟೇ ಬಂತದು.
ಹ್ಞೂ
ಮಲಗಿದ್ದೆ, ಬೆಳಗಿನ ಜಾವ ಮೂರು ಗಂಟೆ ಬಂದು ಮೂರು ಮೂರು ಕಾಲಿಗೆ ಎದ್ದಳಪ್ಪ ಯೋಗ ಮಾಡೋ ಅಂತ.
ಹ್ಞೂ ಹ್ಞೂ
ನಾನು ಇಲ್ಲ ಬೆ ಬೆಳಕದು ಇಷ್ಟೊತ್ತಿಗೆ ಯಾರು ಬಂದ್ರ, ನಾ ಮೋಟ್ರ್ ಬೇರೆ ಸುತ್ತಿದ್ನಲ್ಲ, ಯಾರು ಬಂದು ಎಬ್ಬರ್ಸಿದ್ರೆ ಅಲ್ಲಿ ಬೆಳಕರ್ದೈತೆ ಅಂತ ನೋಡಿದ್ರೆ ಸುಮ್ಮ ಮತ್ತೆ ಮಕ್ಕಂದೆ.
ಹ್ಞೂ ಹ್ಞೂ
ಮತ್ತೆ ಮಲಿಕೆಂದು ಮತ್ತೆ ಅರ್ಧ ಗಂಟೆ ಬಿಡ್ತು, ನಾಲ್ಕು ಗಂಟೆ ಮತ್ತೆ ಎದ್ದಳಪ್ಪ ಶ್ರೀನಿವಾಸು, ಇನ್ನು ಮಕ್ಕಂದಿಲ್ಲ, ಯೋಗ ಮಾಡಿ ನಡಿಯೋ ಅಂತ ಅಂತ.
ಹ್ಞೂ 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 ಹ್ಞೂ
ನಾನು ಮತ್ತೆ ಎಲ್ಲಿ ಮತ್ತೆ ಬೆಳಕರಿತೆ ಅಂತ. ಆಮೇಲೆ ನಾನೇನು ಮಾಡಿದೆ, ಮೊಬೈಲ್ ನೋಡ್ಕೊಂಡೆ, ಟೈಮ್ ಎಷ್ಟಾಗೈತಿ ಇಲ್ಲಿ ಅಂತಂದು ನೋಡ್ತೀನಿ, ನಾಲ್ಕು ಗಂಟೆ ಆಗಿತ್ತು.
ಹ್ಞೂ ಹ್ಞೂ ಹಾಂ
ಆವಾಗ ಸರಿ ಹಿಂಗೆ ಎದ್ದು ಕೂತ್ಕೊಂಡೆ, ಅದು ನನ್ನ ಕಣ್ಣಿಗೆ ಕಾಣಂಗಿಲ್ಲ, ಅದು ಮಾತ್ರ ಮತ್ತೆ ಸುಮ್ಮನೆ ನೋಡೋಣ ತಲೆ ಹಿಂಗೆ ಹಿಂಗೆ ಮಲ್ಗಕ್ಕೆ ನೋಡಿದೆ.
ಹಾಂ ಹಾಂ
ಎದ್ದಳಪ್ಪ ಮತ್ತೆ ಮಲಿಕೆ ಅಂತೀಯಲ್ಲ,
ಹಾಂ
ಕೈಕಾಲು ಮುಖ ತೊಳ್ಕೊಂಡು ಹೋಗಿ ಯೋಗ ಮಾಡಪ್ಪ ಅಲ್ಲವ ಹಿಂಗ ನಾ ಅದೇನೇ ಇರಲಿ ನಾನು ಅದನ್ನು ನೋಡ್ಕೊಂತೀನಿ ನೋಡು, ನೀನು ಯಾವತ್ತು ಬೆನ್ನಿಂದನೇ ಇರ್ತೀನಿ ನಾನು.
ಹಾಂ ಹಾಂ ಹಾಂ
ಅದೇನು ಮಾ ಅದೇನು ಮಾಡ್ತಾರೋ ಮಾಡಬಾರ್ದೆಲ್ಲ ಮಾಡಲಿ, ಅದೇನು ನಿನ್ನ ಹತ್ರಕ್ಕೆ ಬರ್ದಂಗೆ ಮಾಡ್ತೀನಿ.
ಹ್ಞೂ
ಅವಾಗ ಮೊದಲು ಅದನ್ನೋದ್ಕಿಂತ ಮುಂಚೆ ಸ್ವಲ್ಪ ಕನಸ್ನಾಗ ಎತ್ತರಿಗ ಒಂದು ಯೋಗ ಮಾಡೋರು, ಅವರವರ ಒಂದು ಎಲ್ಲ ವೀರ್ಯಾಣುಗಳನ್ನೆಲ್ಲ ಕಟ್ಟಬೇಕಲ್ಲ, ಒಂದೊಂದು ಟೈಮ್ ಹಾರಿ ಹೋಗ್ಬಿಡವು ಅವು ವಾರಕ್ಕೆ ಹದಿನೈದು ದಿನಕ್ಕೆ.
ಹ್ಞೂ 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 ನೋಡಿ, ಒಳ್ಳೆಯ ಸ್ಥಳದಲ್ಲಿ ನಾವು ಬಂದಿದ್ದೇವೆ, ಹೊಳಲ್ಕೆರೆ.
ಈಗ ಇಲ್ಲವೇ ಇಲ್ಲ, ಈಗ ಆರಾಮಾಗದಿ ಹಾಂ.
ಶ್ರೀನಿವಾಸ್ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ವೀಕ್ಷಕರು ಗಮನಿಸಬೇಕು. ಇದು ಕರೆಕ್ಟಾಗಿ ಅಡ್ರೆಸ್ ಹೇಳಿ, ಇದು ಎಲ್ಲಿ?
ನಮ್ಮೂರ ಗೂಳಿಹೊಸಳ್ಳಿ ಗ್ರಾಮ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹ್ಞೂ, ಇದು ಅಡ್ರೆಸ್ಸು ಹ್ಞೂ, ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ ಹತ್ರ ಆಗುತ್ತೆ.
ಹೊಸದುರ್ಗ ನಮಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಆಯ್ತು, ಓಕೆ, ಧನ್ಯವಾದಗಳು. ಹಾಂ, ನಮಸ್ಕಾರ.
ನಮಸ್ತೆ ನಮಸ್ತೆ.